ಹೋಟೆಲ್ ವೋಟಿಂಗ್ ಎಲ್ಲ ಎಲ್ಲಿ ಇದೆ ನಿಮ್ಮದು?
ಇಲ್ಲೇ ಮಕ್ಕಳಲ್ಲಿ.
ಅಲ್ಲಿ ಹೋಗಿ ಹಾಕ್ತೀರಾ? ಎಂ ಪಿ ಕಲ್ಲಳ್ಳಿಲಿ?
ಇಲ್ಲಿ ಇಲ್ಲೇ ಇಲ್ಲಿಯೇ.
ಓ, ಇಲ್ಲೇ ಹತ್ರ.
ಹಾಂ, ಅದೇ ಕಲ್ಲ ಕಲ್ಲ ಇಲ್ಲೇ ಹತ್ರ.
ಹಾಂ, ಇಲ್ಲೇ ಎಲ್ಲ ಅಡ್ರೆಸ್ ಗಿಡ್ರೆಸ್ ಬೋರ್ಡ್ ಎಲ್ಲ ಅಲ್ಲೇ.
ಎಲ್ಲ ಎಲ್ಲ ಇಲ್ಲೇ. ನಮಗೂ ಮೂರು ಜನ ಗಂಡು ಮಕ್ಳು ಅವ್ರ, ಒಬ್ಬ ಹೆಣ್ಮಗಳು, ಎಲ್ರಿಗೂ ಮದುವೆ ಮಾಡೀನಿ.
ಹಾಂ ಹಾಂ ಹ್ಞೂ ಹ್ಞೂ ನಮ್ಮ ಹೆಸರು ಏನಂದ್ರಿ?
ನಾವು ಏನೋ ಜೀವ ಮಾದೇವನಾಯಕ.
ಮಹಾದೇವ ನಾಯಕ. ಹಾಂ. ಸೊ ಈಗ ನೀವು ಇಬ್ಬರು ಅಥವಾ ನೀವು ಒಬ್ಬರೇ ಇರೋದ, ಗಂಡ ಹೆಂಡ್ತಿರಿದ್ದೀರಾ ಇಲ್ಲಿ?
ನಾನು ಒಬ್ಬನೇ ಇರೋದು.
ಒಬ್ಬರೇ.
ನಮ್ಮ ಹೆಂಗಸು ಊಟ ತಿಂಡಿ ಸೊಸೆ ಮಕ್ಕಳು ಮಾಡಿಕೊಡ್ತಾರೆ.
ಊಟ ತಿಂಡಿ?
ಮಕ್ಕಳು ಅವರ ಸೊಸೆ ಅವರ ಮಾಡ್ಕೊಂತ ಬಂದು ಸಾಯಂಕಾಲ ಆರು ಗಂಟೆ ಗಂಟೆ ಇರ್ತೀನಿ, ಆರು ಗಂಟೆ ಮೇಲೆ ಹೊಂಟೋಗ್ತೀವಿ.
ಹಾಂ, ಹೋಗಿ ಊಟ ಮಾಡ್ಕೊಂಡು ಅಲ್ಲಿ ಬಂದ್ಬಿಡ್ತಿದ್ದಾರೆ. ಹಾಂ, ಹೊರ್ಟೋಯ್ತಿದ್ದಾರೆ. ಈಗ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರವ್ರೆ, ಅವರು ಹತ್ತು ವರ್ಷ ಕೇಂದ್ರದಲ್ಲಿ ಆಡಳಿತ ಮಾಡಿದ್ರು.
ಹಾಂ,
ಏನು ಅನ್ಸುತ್ತೆ ನಿಮಗೆ?
ನಿಜ, ಕರೆಕ್ಟ್ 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 ಓಕೆ.
ಏನು ಅನ್ಸುತ್ತೆ? ಅವರೇ ಬರ್ಬೇಕಾ ಅಥವಾ ಬೇರೆ ಏನಾದ್ರು ಬೇರೆಯವ್ರು ಬರ್ಬೇಕಾ ಈಗ?
ಮಂತರ್ಗಳು ಅವರೇ ಬಂದರು ವಾಸಿ ನಮ್ಗೆ. ಇವರೆಲ್ಲ ಯಾರು ಮಾಡಿ ಮಾಡಲ್ಲ ಸ್ವಾಮಿ, ಇವರೆಲ್ಲ ಜಲ ಗಂಟೆಗೆ ಆ ಪುಣ್ಯಾತ್ಮ ಮಾಡೋಣ. ಅವ್ನು ಸುಮ್ಮನೆ ಅನ್ಯಾಯ ಆಡಬಾರ್ದು.
ಹಾಂ
ಈಗ ಈಗ ಇವರು ಸಿದ್ದರಾಮಯ್ಯ ಏನು ಮಾಡೋಣ, ಏಳು ಸಾವಿರ ರೂಪಾಯಿ ಕೊಟ್ಬಿಟ್ಟು ಅಷ್ಟು ಬಿಟ್ಕೊಂಡು ಇನ್ನೇನು ಸಿಕ್ಕಿದ್ರು ಇವ್ರಿಗೆ ಜನ. ನಾವು ನಮ್ಮಂಥ ಬಡವ್ರಿಗೆ ಈಗ ಇನ್ನೂ ನನಗೆ ಇಷ್ಟು ವಯಸ್ಸಾಗಿದೆ, ಸರ್ಕಾರದಿಂದ ಹತ್ತು ರೂಪಾಯಿ ಆದಕ್ಕೆ ಇಲ್ಲ.
ಹಾಂ
ಇನ್ನೂ ನನಗೆ ಆಧಾರ್ ಕಾರ್ಡ್ ತಗೊಂಡು ಸರ್ಕಾರದಿಂದ ಹತ್ತು ರೂಪಾಯಿ ಎಲ್ಲ ಕೊಟ್ಟು ಎಲ್ಲರೂ ಮಾಡಲ್ಲ, ನಮ್ಗೆ ಹತ್ತು ರೂಪಾಯಿ ಆದಕ್ಕೆ ಇಲ್ಲ.
ಹಾಂ ಹಾಂ ಹಾಂ
ಇನ್ನೂ ಕೊಟ್ಟು ನಮ್ಗೆ ಇನ್ನೊಂದು ಸರ್ಕಾರ ನಮ್ಗೆ ಹತ್ತು ಹತ್ತು ರೂಪಾಯಿನೂ ತಗೊಳ್ಳಲ್ಲ ನಾನು ಯಾವೋ ಅಂತ ಸುಮ್ಮನೆ. ಈಗ ಮಾಡ್ಸೋಂಥ ಉದ್ಘಾಟನೆ ಮಾಡಿಕೊಡಲ್ಲ ಜನ, ಅದಕ್ಕೂ ಲಂಚ ಕೇಳ್ತಾರಪ್ಪ. ಏನು ಮಾಡೋದು ಹೇಳಿ?
ಹ್ಞೂ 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 ಹೌದು.
ಹಾಂ ಹಾಂ ಹ್ಞೂ ಇಲ್ಲ ಬುದ್ಧಿ, ಮಾಡ್ಸೋಕೆ ಉದ್ಘಾಟನೆ ಐದು ಸಾವಿರ ಕೊಟ್ಟಿನಿ, ಆಗು
ಈಗ ವೈ ಎ ಪಿಗೆ ಎಲ್ಲ ವೈ ಎ ಪಿ ದುಡ್ಡು ಬರ್ತಾ ಇಲ್ಲ ಹಂಗಾರೆ ನಿಮಗೆ? ಓ, ಐದು ಸಾವಿರ ಖರ್ಚು ಮಾಡಿದ್ದಾರೆ.
ಕೊಡಲ್ಲ, ಆಗು ಮಾಡ ಆಗಲ್ಲ ಆಗಲ್ಲ ಅಂತಾರೆ. ಏನು ಮಾಡೋದು ನೋಡೋಣ.
ಹಾಂ ಹಾಂ
ಈ ಸತಿ ಅದೇನೋ ಆಧಾರ್ ಕಾರ್ಡ್ನ ರೇಷನ್ ಕಾರ್ಡ್ನ ಹೆಸ್ರು ಕೇಳಿದ್ರು, ನಾನು ಇನ್ನೂ ಸೇರಿಲ್ಲ ಅವ್ರಿಗೆ.
ಹಾಂ ಯಾರು ಕೊಟ್ಟಿದ್ದಾರೆ ಐದು ಸಾವಿರ ರೂಪಾಯಿ?
ಐದು ಸಾವಿರ ರೂಪಾಯಿ ಯಾರೋ ನಿಮ್ಮಂಥವ್ರಿಗೆ ಏನೋ ಮಾಡಿಸಿ ಇಸ್ಕೊಂಡ್ಬಿಟ್ಟಾಗಿ ಏನು ಶ್ರಮ ಏನಿಲ್ಲ ಮಾಡೋ ನೋಡೋಣ.
ಇಸ್ಕೊಂಡವ್ರೆ ಹಿಂಗೆ ಮಾಡಿಸ್ತೀನಿ ಅನ್ಬಿಟ್ಟು. ಹ್ಞೂ
ಈ ಸತಿ ಅವರೇ ಬರಲಿ ನೋಡು, ಮಾಡ
ಈಗ ನರೇಂದ್ರ ಮೋದಿ ಅವರು ಬರ್ಬೇಕಾಗಾದ್ರೆ ಅವರೇ ಬಂದರು ವಾಸಿ.
ಬರಲಿ ಅವರೇ ಬರ್ಬೇಕು ವಾಸಿ.
ಹ್ಞೂ
ಅವ್ರು ಬಂದು ಪಾಪ ಜನ ಹೊಟ್ಟೆ ಕಿಚ್ಚು ಮಾಡ್ತಾರೆ. ಏನು ಮಾಡಿದ್ರು ಅವ್ನು, ಏನು ಮಾಡಿದ್ರು ಜನಕ್ಕೆ, ಏನು ಮಾಡಿದ್ರು ಅವರು?
ಹ್ಞೂ
ಇದೇನಕ್ಕ ಈ ಕೊರೋನಾ ಬಂತಲ್ಲ ಸಹ ಎಷ್ಟು ಮಾಡಿದ್ರು ಅವರು,
ಹ್ಞೂ ಹೌದು,
ಬೇಕಾದಷ್ಟು ಮಾಡ್ಯಾರ. ಜನ ಅವರ ಮರ್ತ್ಬಿಡ್ತಾರೆ, ಅದಂಗೆ ಆಗಲ್ಲ, ಹೇಳ್ಕೊಳ್ಳಲ್ಲ ಹೇಳ್ಕೊಳ್ಳಲ್ಲ.
ಅವರು ಹೇಳ್ಕೊಳ್ಳಲ್ಲ ಜಾಸ್ತಿ. ಹಾಂ ಹಾಂ ಹ್ಞೂ
ಅವ್ರು ಒಳ್ಳೆ ಅವ್ನು ನಮ್ಮ ಅವನು ಭಾಳ ಕ್ಯಾನ್ಗಾರ ಮನುಷ್ಯ. ಇವನ್ನ ಇವು ಅವನು ಏನು ಮಾಡ್ಕೊಳಕ್ಕೆ ಆಗಲ್ಲ ಇವರು ಸುಮ್ಮನೆ ಆಗ ಆಡ್ತಾರೆ.
<laughs>
ನೋಡೋಣ ದೇವ್ರ ಕಟ್ಟ.
ಸಿದ್ದರಾಮಯ್ಯನವ್ರದ್ದು ಏನು ನಡೆಯಲ್ಲ ಅಂತೀರಾ?
ಏನು ಸ್ವಾಮಿ ಸಿದ್ದರಾಮಯ್ಯಂದು ಏನು ಸ್ವಾಮಿ ಅವ್ರದ್ದು ಇವಾಗ ಸ್ವಾಮಿ ಸಿದ್ದರಾಮಯ್ಯ ಅನ್ನೋದು ಆಗಿಲ್ಲ ಸ್ವಾಮಿ. ರೇಷನ್ ಕುಡಿತಾವ ಆ ಕವ ಒಳ ಕರಲ್ಲಿ ನನ್ನ ವಯಸ್ಸು ಇದ್ದಾಗ ಒಂದು ಪಂಚನ ಶರ್ಟ್ ನಿಕ್ಕೊಂಡು ಒಳಗೆ ನಿಂತ್ಕೊಂಡು ಮಾತಾಡ್ತೀನಿ ನಾವು ಈಗ ಸಿದ್ದರಾಮಯ್ಯ.
ಹ್ಞೂ
ಈಗ ಅವ ಮಿನಿಸ್ಟ್ರು, ನಮ್ಮಂಥವ್ರು ಮಾತಾಡ್ಸಲ್ಲ. ನನ್ನ ನಮ್ಮಂಥವ್ರು ಮಾತಾಡ್ಸ್ದಾಗ ಇಂತ ಇಂತಿಂತ ಹಿಂಗೆ ಗೆದ್ದಿತ್ತಪ್ಪ ನಿನ್ನ ಕತೆ, ಈಗ ಎಲ್ಲಿ ಬಂದು ಗೆದ್ದೆಪ್ಪ ಅಂತೇನು.
ಹ್ಞೂ
ಈಗ ಮಂತ್ರಿ ಆಗ್ಬಿಟ್ರೆ ಏನು ಮಾಡೋಕ್ಕಾಗು? ಸಿದ್ದರಾಮಯ್ಯ ಯಾವ ಈಗ ಎಲ್ಲ ಅವಾಗ ಏನೋ ಸಪೋರ್ಟ್ ಮಾಡಿ ಗೆಲ್ಲಿಸ್ಬಿಟ್ರು, ಸ್ವಲ್ಪ ಒಂದು ಸ್ವಲ್ಪ ಸ್ವಲ್ಪ ಮುಂದೆ ಮುಂದೆ ಬಂದ್ಬಿಟ್ಟು ಅಷ್ಟೇ.
ಹ್ಞೂ
ಸಿದ್ದರಾಮಯ್ಯ ಒಳಕರಲ್ಲಿ ನಿಂತ್ಕೊಂಡು ಅವನ್ನ ತಳ್ತಿದ್ರು ಜನ ಅವನ್ನ ಅನ್ಕೊಂಡು ಮಟ್ಕ. ಈಗ ಸಿದ್ದರಾಮಯ್ಯ ಅಂತಾರೆ, ಏನು ಮಾಡೋದು
ಸಿದ್ದರಾಮಯ್ಯನವ್ರನ್ನ ಮೋದಿಗೆ ಹೋಲಿಸ್ತಾರಲ್ಲ, ಮೋದಿಗೆ ಇವರು ಹೋಲಿಸ್ತಾರ ಆಗ್ತಾರ?
<laughs> ನೋಡ.
<laughs> ಒಟ್ಟಿನಲ್ಲಿ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಇನ್ನೊಂದು ಐದು ವರ್ಷ ಬರಲಿ ಅವರೇ.
ಅದು ಇನ್ನೊಂದು ಅವ್ರವ್ರದ್ದು ಬರಲಿ ಬರಲಿ ಬರಲಿ, ಎಲ್ಲ ಅನುಕೂಲ ಮಾಡಿ ನೀವು ನಿಮ್ಮಂಥವ್ರಿಂದ.
ಹಾಂ ಹ್ಞೂ
ನಮಗೇನಿಲ್ಲ, ನಾವು ಬೇಕಾ ನಮಗೆ ನಮಗೂ ಆಗ ಅವ ಈಗ ನಂದು ಐದು ಓಟು ನಾವು, ಐದು ಆರು ಓಟವ, ಆರು ಓಟು ಅವ್ರಿಗೆ ಹಾಕ್ತೀವಿ ನಾವು,
ಹಾಂ ಹ್ಞೂ ಹ್ಞೂ ನರೇಂದ್ರ ಮೋದಿ ಅವರಿಗೆ ಬರಲಿ.
ಹಾಕಿವಿ ನಾವು. ಏನು ಬೇಕು ಇವಾಗೆಲ್ಲ ಮಾಡಿ ಮಾಡಿ ನಾವು ಪಾಪ ಮಾಡಿ ಮಾಡಿ ನಮಗೂ ಮಾಡಿಲ್ಲ ಅಂತೆಲ್ಲ ಮಾಡೋರು ಅವರು.
ಹಾಂ
ಆ ಕಡೆ ಮಾಡಲ್ಲ ಸ್ವಾಮಿ, ಈ ಕಡೆ ಮಾಡಿದ್ರೆ ಜನಕ್ಕೆ ಹೊಟ್ಟೆ ಕಿಚ್ಚು ಜನ ಅಷ್ಟೇ.
ಹಾಂ ಹೌದೌದು.
ಆ ಕಡೆ ಬೇಕಾದಷ್ಟು ಮಾಡೋರು ನಾವು.
ಹ್ಞೂ
ಮೋದಿ ಅವರು ಬೇಕಾದಷ್ಟು ಮಾಡೋರು ಅಂದರೆ ಜನ ಹೊಟ್ಟೆ ಕಿಚ್ಚು.
ಜನಕ್ಕೆ ಕಾಣಿಸಲ್ಲ ಆಮೇಲೆ. ಹಾಂ ಹಾಂ ಸರಿ.
ಅದು ನೋಡೋಣ ಈ ಸತಿ. ಹಾಂ ಅಲ್ವಾ? ಈ ಸತಿ ಏನಪ್ಪ ಅಂದ್ರೆ ಬರಲೇಬೇಕು ಯಾಕೆ ಅವ್ರು ಬಂದ್ಬಿಟ್ರೆ ಇವ್ರು ಕೆಲ ತೀರೈತೆ.
ಹೌದು. <laughs>
ಇವ್ರು ಬಂದ್ಬಿಟ್ರೆ ದಾಳ ಕಾಲಲ್ಲೇ ನಡೆಯಲ್ಲ.
ದುಡ್ಡು ಕಾಸು ಮಡಗಿರೋದೆಲ್ಲ ಆಚೆಗೆ ಬಂದ್ಬಿಡುತ್ತೆ ಅಂದ್ರೆ.
ಅವೇನೋ ಕಥ ಮಾಡ್ತಾನ, ಯಾತಕ್ಕೆ ಆಗ್ಬೇಕು ಸುಮ್ಮನೆ ಮಾಡ್ತಾನ, ಮಾಡಿ ಒಳ್ಳೇದು ಮಾಡ್ತಾನೆ ಜನಗಳ ಜನ ಜನ ಅದ ನಿಮ್ಕೊಳ್ಳೋದು ಅಷ್ಟೇ. ಅವ ಕೆಟ್ಟ ಮನ್ಸನ್ನೆಲ್ಲ ಒಳ್ಳೆ ಒಳ್ಳೆ ಥರ ಕುಯ್ತಾರ. ಆ ಥರ ಮಾಡಬೇಕು ಅನ್ನೋಗಿದ್ರೆ ಈಗ ಆ ಥರ ಬಂತಿಲ್ಲ ಸ್ವಾಮಿ, ಬಂತಿಲ್ಲ ಕೆಲವು ಕೊರೋನಾ ಎಷ್ಟು ಜನ ಮಾಡಿದ ಸ್ವಾಮಿ, ಎಷ್ಟು ಕೋಟಿ ಎಷ್ಟು ಕೋಟಿ ಊಟ ತಿಂಡಿ ಹಾಲು ಮೂಳು ಪ್ರತಿಯೊಂದು ಎಷ್ಟು ಜನಕ್ಕೆ ಉಪಕಾರ.
ಹೌದು ಹೌದು.
ಮನೆ ಮನೆಗೆ ರಾಗಿ ಜೋಳ ಎಷ್ಟು ಓಡಿಸಿದ್ದಾನೆ ಇವರು.
ಯಾಕೆ?
ಅವ ಒಂದು ವರ್ಷ ವರ್ಷಕ್ಕಾದವರು ಬರೀ ಒಂದು ಮೂರು ತಿಂಗಳು ಓಡಿಸಿದ್ವಿ ನೋಡು.
ಹಾಂ
ಇವ್ರ ಆದ ಮನೆ ಮನೆಗೂ ರಾಗಿ ಕುಂಕೊಂಡು ರಾಗಿ ಅಕ್ಕಿ ಎಲ್ಲ ಪ್ರತಿಯೊಂದು ಮಾಡ್ತಾರೆ.
ಹೌದು.
ಯಾರಿದಾಗ ಆ ಪೈ ಪುಣ್ಯಾತ್ಮ ಬಂದು ಹತ್ತು ಕೆ ಜಿ ಅಕ್ಕಿ ಕೊಟ್ಟಿದ.
ಹ್ಞೂ
ನಮ್ಮ ನಮ್ಮ ಅರವತ್ತು ವರ್ಷದವ್ರಿಗೆ ನಾಲ್ಕು ಸಾವಿರ ಮೂರು ಸಾವಿರ ಮಾಡಿದ
ಹ್ಞೂ ಹ್ಞೂ
ಮಾಡಿದ ಅವನು. ಐದು ಐದೈದು ಸಾವಿರ ಹತ್ತು ಸಾವಿರ ಹದಿನೈದು ಸಾವಿರ ಮಾಡ್ಸೋಣ ಒಬ್ಬೊಬ್ರಿಗೆ.
ಹೌದು ಹೌದು ಹೌದು.
ಯಾರಿಗೆ ಐವ ಅರವತ್ತು ನಮ್ಮ ಐವತ್ತೈದು ತುಂಬಿರೋರ್ಗೆ ಗಪ್ಪ ಗಪ್ಪರ ಒಂದು ಗತ್ತದ ಏನಿಲ್ಲ ಗುಂಡ್ಗ ಅದ ಅಂತ ಗುಂಡ್ಗ ಇರೋ ಮಗ ಇವನು ಇನ್ನೊಬ್ಬ ಆ ಥರ ಇನ್ನೊಬ್ಬ ಆಗ್ಬಿಟ್ರೆ ನಮ್ಮ ದೇಶ ಯಾವ ಲೆಕ್ಕ ಇರ್ತಾರೆ.
ಹಾಂ <laughs>
ಇನ್ನು ಸೋತ್ಬಿಟ್ರೆ ಆಯಿತು, ಸೋಲಕ್ಕೆ ಯಾವುದೇ ಕಾರಣಕ್ಕೂ ಬರಲ್ಲ. ನೀವು ನೋಡಿ ಕತೆ ಮುಗಿಸ ಅಲ್ಲೇ ಬೇಕು ಈ ಸತಿ.
ಹಾಂ ಹೌದು. ತಮ್ಮ ಹೆಸರು ಸರ್?
ನಮ್ಮ ಹೆಸ್ರು ಬಂಗಾರ ಅಂತ.
ಯಾವ ಊರವರು ಸರ್?
ನಾವು ಕಳಲೆ.
ಸರ್, ಈಗ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಇದ್ದಾರೆ, ನೆಕ್ಸ್ಟು ಅವರೇ ಬರ್ಬೇಕಾ ಅಥವಾ ಬದಲಾವಣೆ ಏನಾದ್ರು ಆಗ್ಬೇಕಾ?
ಏನು ನೋಡೋಣ, ಅವ್ರವ್ರ ಅಭಿಪ್ರಾಯ ಏನು. ಎಲೆಕ್ಷನ್ನು ಹೆಂಗಾಯ್ತಲ್ಲ ಹಂಗೆ ಚುನಾವಣೆ.
Yes sir no, yes sir no.
ಈಗ ಈಗ ಕಾಂಗ್ರೆಸ್ಸು ಎಲ್ಲ ಕಡೆನೂ ಹಾಕಿದ್ರು, ಜನ ನಂಬಿ ಹಾಕಿ ಗೆದ್ದಿಲ್ ಗೆದ್ದವ್ರೆ.
ಹಾಂ
ಈಗ ನೆಕ್ಸ್ಟ್ ಯಾರು ಬೇಕೋ ಅವ್ರು ಆಯ್ಕೆ ಮಾಡ್ತಾರೆ. ಅವರು ಅವ್ರ ಮನಸ್ಸು ಆಯ್ಕೆ ಮಾಡಿದವ್ರು ಗೆದ್ದೇ ಗೆಲ್ತಾರೆ. ಈ ಕಾಂಗ್ರೆಸ್ ಫುಲ್ಲು ಹಾಕಿದ್ರು, ಎಲ್ಲ ಅವರೇ ಲೀಡ್ ಬಂದರು ಗೆದ್ಕೊಂಡ್ರು.
ಹ್ಞೂ
ಈಗ ನೆಕ್ಸ್ಟ್ ಈಗ ಬಿ ಜೆ ಪಿಗೆ ಹಾಕ್ಬೇಕು ಅಂತ ಅವರೇ ಲೀಡ್ ಬಂದರು, ಅವರು ಏನು ಸಂತೋಷ. ಈಗ ಟ್ರೈ ಮಾಡ್ತಾವ್ರೆ, ಗೆಲ್ಲಬೇಕು ಅಂತ ಟ್ರೈ ಮಾಡ್ತಾವ್ರೆ, ಗೆದ್ದರೂ ಸಂತೋಷ. ಯಾವ ಪಕ್ಷ ಬಂದರೂ ಒಟ್ಟಿಗೆ ಜನಗಳಿಗೆ ಒಳ್ಳೇದಾರು ಸರಿ. ಪಕ್ಷ ಯಾವ್ದಾದ್ರು ಬರಲಿ, ಬಿ ಜೆ ಬಿ ಜೆ P ಆಗಲಿ ಕಾಂಗ್ರೆಸ್ ಆಗಲಿ, ಜನಗಳಿಗೆ ಯಾರು ಒಳ್ಳೇದು ಅಭಿಪ್ರಾಯ ಮಾಡಿರ್ತಾರೆ, ಯಾರು ಒಳ್ಳೇದು ಮಾಡ್ತಾರೆ ಅವ್ರು ಬ ಗೆಲ್ಲಿ ಅಷ್ಟೇ ನಮ್ಮ ಅಭಿಪ್ರಾಯ.
ಪಕ್ಷ ಯಾವ್ದೇ ಇರಲಿ ಒಳ್ಳೇದಾಗ ಮಾಡೋ ರೀತಿ ಆಗ್ಬೇಕು.
ಬಡವ್ರಿಗೆ ಒಳ್ಳೇದಾಗಬೇಕು ಅಷ್ಟೇ. ಯಾರು ಕಡು ಬಡವ್ರು ಇರ್ತಾರ ಅಂಥವ್ರಿಗೆ ಒಳ್ಳೇದಾಗಿ ಜೀವನ ಮಾಡ್ಕೊಂಡು ಒಂದು ಇಲ್ಲ ಅನ್ನೋನ್ಗೊಂದು ಊಟ ಸಿಕ್ಕಿ ಒಂದು ವ್ಯವಹಾರ ಆಗಿ ಯಾವ ಪಕ್ಷದವ್ರು ಆಗ್ಬಿಡು, ಕಾಂಗ್ರೆಸ್ ಆಗ್ಬಿಡು, ಬಿ ಜೆ ಪಿ ಆಗ್ಬಿಡು, ದಳನೇ ಆಗ್ಬಿಡು, ಒಳ್ಳೇದು ಮಾಡಬೇಕು ಅಷ್ಟೇ. ಒಳ್ಳೇದು ಯಾರು ಅಭಿಪ್ರಾಯ ಮಾಡ್ತಾರೆ ಅವ್ರು ಒಳ್ಳೇದಾಗಿರ್ತದೆ, ಅವರು ಅವರೇ ಗೆಲ್ತಾರೆ ಗ್ಯಾರಂಟಿ. ಯಾರು ಒಳ್ಳೇದು ಮಾಡ್ತಾರೆ ಅವ್ರು ಗೆದ್ದೇ ಗೆಲ್ತಾರೆ. ಒಳ್ಳೇದಕ್ಕೆ ಸತ್ಯಕ್ಕೆ ಬೆಲೆ ಇರೋದು ಯಾವತ್ತಿರಲಿ. ಸುಳ್ಳು ಚೆಲ್ಕ ಹೋಯ್ತದ, ಸತ್ಯ ಒಂದೇ ತಾವಿರ್ತದ.
ಸುಳ್ಳು ಗಾಳೀಲಿ ಚೆಲ್ಕೊಂಡು ಹೋಯ್ತದ, ಸುಳ್ಳಲ್ಲಿ ಪ್ರಪಂಚ. ಒಳ್ಳೇದಾಗಿ ಬಾಳ್ಬೇಕು ಅಂದ್ರೆ ಭಾಳ ಕಷ್ಟ. ಆದರೆ ಕೆಟ್ಟದೇ ಜಾಸ್ತಿ, ಕೆಟ್ಟದ್ದೇ ಬಳಸಲೇಬೇಕು. ಕೆಟ್ಟದ್ದು ಬಳಸ್ತಾರೆ ಮನುಷ್ಯ ರಾಜಕೀಯನೇ ಮಾಡೋಕ್ಕಾಗಲ್ಲ. ಅವ್ರು ಸರಿ, ನಾವು ಕಾಂಗ್ರೆಸ್ನವರು ನಾವು ಸರಿ ಅಂತಾರೆ, ಬಿ ಜೆ ಪಿಯವ್ರು ನಾವು ಸರಿ ಅಂತಾರೆ, ದಳದವ್ರು ನಾವು ಸರಿ ಅಂತಾರೆ. ಅವ್ರವ್ರು ತಿಳ್ಕೊಬೇಕು. ಅವರೇ ಸುಳ್ಳು ಹೇಳೋದು, ರಾ ಎಲ್ಲ ಸುಳ್ಳು ಹೇಳೋದು ಅವರೇ. ಜನ ಏನು ಸುಳ್ಳು ಹೇಳಲ್ಲ. ಸುಳ್ಳು ಸು ಸೃಷ್ಟಿ ಮಾಡೋದು ಅವರೇ, ಒಳ್ಳೇದು ಮಾಡೋದವ್ರೆ, ಕೆಟ್ಟದ್ದು ಮಾಡೋದವ್ರೇ ಸರ್. ಏನು ಅದರಲ್ಲಿ ಏನು ಅಭಿಪ್ರಾಯ ಏನಿಲ್ಲ. ಈಗ ಗೆಲ್ಲಬೇಕು ಅಂದ್ಬಿಟ್ಟು ನಮ್ಮ ಪಕ್ಷ ನಾವು ಸರಿ ಅಂತೀವಿ, ಅವ್ರ ಪಕ್ಷದವ್ರು ನಾವು ಸರಿ ಅಂತಾರೆ. ಇನ್ನು ಅವರು ಅಷ್ಟೇ, ಏನೇನು ರಾಜಕೀಯ ಅದರಲ್ಲಿ ಏನೇನು ತೊಂದರೆ ಇಲ್ಲ. ಸರ್ಕಾರ ಈಗ ಇವಾಗ ಏನು ಮಾಡ್ತದೆ, ಈಗ ಕಾಂಗ್ರೆಸ್ನವರು ಈಗ ಕರ್ನಾಟಕದಲ್ಲಿ ಬಂದು ಗೆದ್ದವ್ರೆ. ಈಗ ಮೋದಿ ಅವರು ಏನು ಹೇಳ್ತಾರೆ, ನಮ್ಮ ಪಕ್ಷನೇ ಸರಿ ಅಂತ ವಾದಿಸ್ತಾರೆ.